Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ನಿಖಿಲ್. ಹಲವು ವರ್ಷಗಳ ಹಿಂದೆ ಧಾರವಾಡದಲ್ಲಿ ನಾನಿದ್ದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಪಿಯುಸಿ ಮುಗಿಸಿದ ನನ್ನ ಸ್ನೇಹಿತರೆಲ್ಲರೂ ಹಾಸ್ಟೆಲ್ ಖಾಲಿ ಮಾಡಿಕೊಂಡು ಊರಿಗೆ ಹೋಗಿದ್ದರು. ಆದರೆ ನಾನು ಮಾತ್ರ ಹಾಸ್ಟೆಲ್ ಖಾಲಿ ಮಾಡಿದ ಬಳಿಕ ಒಂದು ರೂಮನ್ನು ಹುಡುಕಾಡುತ್ತಿದ್ದೆ. ಕೊನೆಗೆ ಒಂದಿಷ್ಟು ದಿನದ ಹುಡುಕಾಟದ ಬಳಿಕ ನನಗೆ ರೂಮು ಸಿಕ್ಕಿತು. ಮನೆಯ ಓನರ್ ನಿವೇದಿತಾ ಅವರು ತಮ್ಮ ಮಗನೊಂದಿಗೆ ಆ ಮನೆಯಲ್ಲಿ ವಾಸವಾಗಿದ್ದರು. ಅವನು ಹುಬ್ಬಳ್ಳಿಯ ಹಾಸ್ಟೆಲ್ನಲ್ಲಿ ಇದ್ದಿದ್ದರಿಂದ ತಿಂಗಳಿಗೆ ಒಮ್ಮೆ ಮನೆಗೆ ಬಂದು ಹೋಗುತ್ತಿದ್ದ. ಅವರಿಗೆ ಕರಿಮಣಿ ಮಾಲೀಕ ಇರಲಿಲ್ಲ. ಅವನು ತೀರಿ ಹೋಗಿ ಅದೆಷ್ಟೋ ವರ್ಷಗಳು ಕಳೆದಿದ್ದವು. ಆದರೆ ಅವನು ಇವರಿಗಾಗಿ ಸಾಕಷ್ಟು ದುಡ್ಡು ಮಾಡಿಟ್ಟಿದ್ದರಿಂದ ಅದರಿಂದಲೇ ಇವರ ಜೀವನ ನಡೆಯುತ್ತಿತ್ತು. ಇನ್ನು ಅವರ ಜೀವನದ ಬಗ್ಗೆ ಹೇಳಲು ಆಗದು. ಅವರು ನೋಡಲು ಅಂದವಾಗಿದ್ದು ಸ್ವಲ್ಪ ಎತ್ತರವಾಗಿ ಬೆಳ್ಳಗೆ ಇದ್ದರು. ತಮ್ಮ ಕರಿಮಣಿ ಮಾಲೀಕ ತೀರಿದ ಬಳಿಕ ಅವರು ಮತ್ತೊಂದು ಕಲ್ಯಾಣವೂ ಆಗದೆ, ತಮ್ಮ ತವರಿಗೆ ಕೂಡ ಹೋಗದೆ, ಯಾರಿಗೂ ಬೇಡ ಎಂಬಂತೆ ತಮ್ಮ ಪಾಡಿಗೆ ತಾವು ಇದ್ದರು. ಆದರೆ ಹಸಿವು ಕೇಳಬೇಕೆ? ಅದು ಯಾರನ್ನಾದರೂ ಬಿಟ್ಟಿದೆಯಾ? ಎಲ್ಲರನ್ನೂ ಕಾಡುತ್ತದೆ. ಹೀಗೆ ಅವರು ತಮ್ಮ ಪಾಡಿಗೆ ತಾವು ಜೀವನವನ್ನು ಸಾಗಿಸುತ್ತಿದ್ದರು. ನಾನು ನನ್ನ ಲೋಕಲ್ ಸ್ನೇಹಿತನೊಬ್ಬನಿಗೆ ನನಗೆ ರೂಮು ಬಾಡಿಗೆಗೆ ಬೇಕು ಎಂದು ಕೇಳಿದಾಗ ಅವನು ಈ ಬಗ್ಗೆ ವಿಚಾರ ಮಾಡಿ ಹೇಳ್ತೀನಿ ಎಂದು ಹೇಳಿದ. ನಾನು ಸರಿ ಅಂತ ಹೇಳಿದೆ. ಒಂದೆರಡು ದಿನ ಬಿಟ್ಟು ಅವನು, ನಿಖಿಲ್, ನಮ್ಮ ಜೊತೆಗೆ ಕಲಿಯುತ್ತಿದ್ದ ಗಿರಿ ಇದ್ದಾನಲ್ಲ, ಅವನ ಮನೆಯ ಹತ್ತಿರ ಒಂದು ರೂಮು ಖಾಲಿ ಇದೆ ಅಂತ ಹೇಳಿದ. ಮಾರನೇ ದಿನ 12 ಸುಮಾರಿಗೆ ಈ ಬಗ್ಗೆ ಕೇಳಿದರೆ ಆಯ್ತು ಎಂದು ಗಿರಿಯ ಮನೆಗೆ ಹೋದ. ಅವನು ಸರಿ ಬನ್ನಿ ಹೋಗೋಣ ಅಂತ ಕರೆದುಕೊಂಡು ಪಕ್ಕದ ಏರಿಯಾಗೆ ಹೋದ. ಹೀಗೆ ಹೋಗಬೇಕಾದರೆ ಅವನು ಮೊದಲೇ ನನಗೆ ಎಚ್ಚರಿಕೆ ಕೊಟ್ಟಿದ್ದ. ನಾನು ಏನದು ಎಂದು ಕೇಳಿದಾಗ ಅವನು ಮನೆಯ ಓನರ್ ಹೇಳಿದ್ದನ್ನು ಹೇಳ್ತಾರೆ, ಅವರ ಮಾತಿಗೆ ತಲೆ ಕೆಡಿಕೊಳ್ಳಬೇಡ, ಏನಾದರೂ ಕೇಳಿದರೆ ಓಕೆ ಅಂತ ಹೇಳು ಅಂತ ಹೇಳಿದ. ಆಮೇಲೆ ಅವನೇ ಅವರ ಜೊತೆಗೆ ಮಾತನಾಡಿ ಕೊನೆಗೆ ಬರೀ 1000 ರೂಪಾಯಿ ಬಾಡಿಗೆ ಮಾತನಾಡಿದ. ನಾನು ಸರಿ ಅಂತ ಹೇಳಿದೆ. ನಾನು ಅಂದು ಸಾಯಂಕಾಲವೇ ನನ್ನ ಬ್ಯಾಗ್ ತಗೊಂಡು ಈ ರೂಮಿಗೆ ಬಂದುಬಿಟ್ಟೆ. ಆದರೆ ಈ ಮನೆಗೆ ಒಂದು ಕೊರತೆ ಇತ್ತು. ಅದೇನು ಎಂದರೆ ಅವರ ಮನೆ ಮತ್ತು ನನ್ನ ರೂಮಿಗೆ ನಡುವೆ ಒಂದೇ ಬಾತ್ರೂಮ್ ಇತ್ತು. ಹೀಗಿದ್ದರೂ ಸಹ ಬಾಡಿಗೆ ಕಡಿಮೆ ಅಂತ ನಾನು ಒಪ್ಪಿಕೊಂಡಿದ್ದೆ. ಮೊದಲು ಒಂದಿಷ್ಟು ದಿನಗಳ ಕಾಲ ಓನರ್ ನನಗೆ ಮಾತನಾಡಿಸಲೂ ಇಲ್ಲ. ಗಿರಿ ಬಂದು ಇವರ ಬಗ್ಗೆ ಸಾಕಷ್ಟು ಒಳ್ಳೆಯ ಅಭಿಪ್ರಾಯವನ್ನು ತಿಳಿಸಿದ್ದ. ಆದರೆ ಅವರು ಮಾತನಾಡಿಸದ ಕಾರಣ ನಾನು ಕೂಡ ನನ್ನ ಪಾಡಿಗೆ ಸುಮ್ಮನೆ ಇದ್ದೆ. ಹೀಗೆ ಒಂದೆರಡು ತಿಂಗಳು ಆದ ಬಳಿಕ ಒಂದು ದಿನ ನಾನು ಹೊರಗೆ ಹೋಗುತ್ತಿದ್ದಾಗ ಅವರು ಮೊದಲ ಬಾರಿಗೆ ಮಾತನಾಡಿಸಿದರು. ಹೀಗೆ ಇದಾದ ಮೇಲೆ ದಿನಂಪ್ರತಿ ಮಾತಾಡಿ ಸ್ವಲ್ಪ ಸ್ನೇಹ ಬೆಳೆದಂತೆ ಆಗಿತ್ತು. ಇನ್ನು ಅವರು ಯಾವಾಗಾದರೂ ಒಮ್ಮೆ ಏನಾದರೂ ವಿಶೇಷ ತಿಂಡಿ ಮಾಡಿದಾಗ ನನಗೆ ಕೊಡುತ್ತಿದ್ದರು. ಮೊದಲೇ ಹೊರಗೆ ತಿಂದು ಬೇಜಾರಾಗಿದ್ದ ನನಗೆ ಮೃಷ್ಟಾನ್ನ ಭೋಜನ ಸಿಕ್ಕಂತೆ ಎನಿಸುತ್ತಿತ್ತು.
ಇನ್ನು ನನ್ನ ಕೋಣೆಗೂ ಅವರ ಮನೆಗೂ ಒಂದು ಕಳ್ಳ ಮಾರ್ಗ ಇತ್ತು. ಎಂದರೆ ಅವರದೇ ಮನೆಯ ಒಂದು ಕೋಣೆಯನ್ನು ಅವರು ನನಗೆ ಬಾಡಿಗೆಗೆ ನೀಡಿದರು. ಎರಡು ಕೋಣೆಯ ನಡುವೆ ಒಂದು ಬಾಗಿಲು ಇತ್ತು, ಆದರೆ ಅವರು ಒಳಗಿನಿಂದ ಬಂದ್ ಮಾಡಿದ್ದರು. ಹೀಗಾಗಿ ಅವರು ಆ ಕಡೆಗೆ, ನಾನು ಈ ಕಡೆಗೆ ಇರುತ್ತಿದ್ದೆ. ನಾನು ಕೆಲವೊಮ್ಮೆ ಅಲ್ಲಿಂದ ಆ ಕಡೆಗೆ ಏನು ನಡೀತಾ ಇದೆ ಎಂದು ನೋಡುತ್ತಿದ್ದೆ. ಅವರು ಕೆಲವೊಮ್ಮೆ ಕಸಗುಡಿಸುತ್ತಾ ಈರುಳ್ಳಿ ಕತ್ತರಿಸುತ್ತಾ ಕೂತಿರುತ್ತಿದ್ದರು. ನಾನು ಅದನ್ನು ನೋಡಿ ಸಂತೋಷ ಪಡುತ್ತಿದ್ದೆ. ಒಂದಿಷ್ಟು ದಿನಗಳ ನಂತರ ನಾನು ಅವರ ಮನೆಗೆ ಆಗಾಗ ಟಿವಿಯನ್ನು ನೋಡಲು ಹೋಗುತ್ತಿದ್ದೆ. ಹೀಗೆ ಹೋದಾಗೊಮ್ಮೆ ನನ್ನ ಫ್ರೆಂಡ್ ಗಿರಿ ಹೇಳಿದ ರೀತಿ ಹೇಳಿದ ಕಥೆಯನ್ನೇ ಮತ್ತೆ ಹೇಳುತ್ತಿದ್ದರು. ಅವರಿಗೆ ಜೀವನದಲ್ಲಿ ತುಂಬಾ ಅನ್ಯಾಯವಾಗಿದೆ, ಅವರಿಗೆ ಯಾರೂ ಇಲ್ಲ, ಎಲ್ಲರಿಗೂ ಇವರ ಹಣದ ಮೇಲೆ ಕಣ್ಣಿದೆ. ಯಾರು ಫೋನ್ ಮಾಡಿದರೂ ಸಹಿತ ಬರೀ ದುಡ್ಡು ಕೇಳುತ್ತಾರೆ. ಹೀಗಾಗಿ ಎಲ್ಲರನ್ನೂ ದೂರ ಮಾಡಿದ್ದೇನೆ. ಯಾರಿಗೂ ಮಾನವೀಯತೆ ಇಲ್ಲ, ನಾನು ಆರೋಗ್ಯವಾಗಿ ಇದ್ದೀನಿ ಇಲ್ಲವಾ ಎಂದು ಸಹ ಕೇಳುವುದಿಲ್ಲ ಎಂದು ಹೇಳುತ್ತಿದ್ದರು. ನನಗೂ ಅದನ್ನು ಕೇಳಿ ಕೇಳಿ ಬೇಜಾರಾಗಿ ಬಿಟ್ಟಿತ್ತು. ಧಾರವಾಡದಲ್ಲಿ ಯಾವಾಗಲೂ ಮಳೆಯಿರುತ್ತೆ. ಹೀಗೆ ಒಂದು ದಿನ ನಾನು ಹೊರಗೆ ಹೋದಾಗ ಮಳೆ ಬರುತ್ತಿತ್ತು. ಅವಾಗ ನಾನು ಒಂದು ಅಂಗಡಿ ಕೆಳಗೆ ನಿಂತಿದ್ದೆ. ಆದರೆ ಅದೃಷ್ಟ ಎಂಬಂತೆ ಅವರು ಕೂಡ ಅಲ್ಲಿಯೇ ನಿಂತಿದ್ದರು. ಕೆಲಹೊತ್ತು ಅಲ್ಲಿಯೇ ಮಾತನಾಡುತ್ತಾ ನಿಂತುಕೊಂಡೆವು. ಆಮೇಲೆ ಮಳೆ ನಿಂತ ಮೇಲೆ ಅಲ್ಲಿಂದ ಹೊರಟೆವು. ಹೀಗೆ ಬೈಕ್ ಮೇಲೆ ಬರುವಾಗ ಮತ್ತೆ ಮಳೆ ಶುರುವಾಗತೊಡಗಿತು. ಅಕ್ಕಪಕ್ಕದಲ್ಲೇ ಯಾವುದೇ ಅಂಗಡಿ ಇರದಿದ್ದರಿಂದ ಅಲ್ಲಿಯೇ ಒಂದು ಮರದ ಕೆಳಗೆ ನಿಂತುಕೊಂಡೆ. ಚಳಿಯಿಂದ ನಡುಗುತ್ತಾ ನಿಂತಾಗ ಅವಾಗ ಪೂರ್ತಿ ಸೌಂದರ್ಯವೆಲ್ಲ ಕಾಣಿಸುತ್ತಾ ಇತ್ತು. ಹೀಗೆ ನಿಂತಾಗ ಇನ್ನು ಜೋರಾಗಿ ಮಳೆಗಾಳಿ ಬರತೊಡಗಿತು. ಆಗ ಆ ಕಡೆಗೆ ತಿರುಗಿ ನಿಂತು ಅವರು ತಮ್ಮ ಬಟ್ಟೆ ಹಿಂದೆ ತೊಡಗಿದರು. ಆ ಕತ್ತಲೆಯಲ್ಲಿ ಎಲ್ಲವೂ ಅಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಮಳೆ ಬೇರೆ ಜೋರಾಗಿ ಬರುತ್ತಿತ್ತು. ಇದನ್ನೆಲ್ಲ ನೋಡಿ ನನಗೇನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಅದೇ ಹೊತ್ತಿಗೆ ಅವರು ನನ್ನ ಕಡೆಗೆ ತಿರುಗಿಬಿಟ್ಟರು. ಹೀಗೆ ಅವರನ್ನು ನೋಡಿದ್ದೇ ತಡ ಮತ್ತೊಬ್ಬ ಆ ಚಳಿಯಲ್ಲಿಯೂ ಸಹ ಎದ್ದು ನಿಂತು ಕುಣಿಯತೊಡಗಿದ. ಅದೇ ಹೊತ್ತಿಗೆ ಸಿಡಿಲು ಬಡಿದು ಬಿಟ್ಟಿತು. ಅವರು ಹೆದರಿಕೊಂಡು ದಬ್ಬಿಕೊಂಡರು. ನಾನು ಅದೇ ಅವಕಾಶವನ್ನು ಬಳಸಿಕೊಂಡು ಮಳೆಯಲ್ಲಿ ನಿಂತಲ್ಲಿಯೇ ಆ ಕೆಲಸ ಮಾಡಿಬಿಟ್ಟೆ. ಅದನ್ನು ಹೇಳಲು ಮಾತುಕತೆಗಳೇ ಸಿಗುತ್ತಿಲ್ಲ. ಇದಾದ ಸ್ವಲ್ಪ ಹೊತ್ತಿಗೆ ಒಮ್ಮೆ ಮೇಲೆ ಮಳೆ ನಿಂತು ಬಿಟ್ಟಿತು. ಆಮೇಲೆ ಇಬ್ಬರೂ ವಾಸ್ತವಕ್ಕೆ ಬಂದು ಅಲ್ಲಿಂದ ಹೊರಟು ಮನೆಗೆ ಬಂದೆವು. ಕೂಡಲೇ ನಾನು ಫೋನ್ನಲ್ಲಿ ನನ್ನ ಫ್ರೆಂಡ್ ಗಿರಿಗೆ ಮೆಸೇಜ್ ಮಾಡಿದಾಗ ಅವನು ನಾಳೆ ಸಿಗುವುದಾಗಿ ಹೇಳಿದ. ನಾನು ಸರಿ ಅಂತ ಹೇಳಿದೆ. ಆಗ ಇವರು ಬಂದು, ನಿಖಿಲ್, ತಿನ್ನೋಕೆ ಬೆಳಿಗ್ಗೆ ಮಾಡಿದ ಅನ್ನ ಇದೆ, ಅದನ್ನೇ ತಿನ್ನೋಣ ಬಾ, ಹೊರಗೆ ಮಳೆ ಬರ್ತಾ ಇದೆ ಅಂತ ಹೇಳಿದರು. ನಾನು ಅದನ್ನು ಕೇಳಿಸಿಕೊಂಡು ಹಾಗೇ ಕೂತಿದ್ದೆ. ಆಮೇಲೆ ಅವರು ಬಂದು ನನಗೆ ಹೇಳಿದಾಗ ನಾನು ಅವರ ಮನೆಗೆ ಹೋಗಿ ಊಟ ಮಾಡಿಕೊಂಡು ಬಂದೆ. ಮಾರನೇ ದಿನ ಬೆಳಿಗ್ಗೆ 8 ಆಗಿದ್ದರೂ ಸಹಿತ ಅವರ ಮನೆಯ ಬಾಗಿಲು ತೆರೆದಿರಲಿಲ್ಲ. ನಾನು 9 ಗಂಟೆಯವರೆಗೆ ಕಾಯ್ತಾ ಕೂತಿದ್ದೆ. ಆಗಲೂ ಕೂಡ ಬಾಗಿಲು ತೆರೆಯಲಿಲ್ಲ. ಆಮೇಲೆ ಕೊನೆಗೆ 10 ಗಂಟೆಗೆ ಬಾಗಿಲು ತೆರೆದಿತ್ತು.
ಅವರಿಗೆ ಜ್ವರ ಬಂದಿತ್ತು. ಹಿಂದಿನ ದಿನ ಮಳೆಯಲ್ಲಿ ನೆನೆದಿದ್ದರಿಂದ ಅವರಿಗೆ ಶೀತ ಕೂಡ ಆಗಿತ್ತು. ಆಮೇಲೆ ನಾನು ಅವರ ಮನೆಯಲ್ಲಿ ಸ್ವಲ್ಪ ಹೊತ್ತು ಟಿವಿ ನೋಡಿ ಅವರಿಗೆ ತಿನ್ನಲು ಏನಾದರೂ ತರಬೇಕಾಯಿತು ಎಂದು ಕೇಳಿದಾಗ ಅವರು ಸುಮ್ಮನಿದ್ದರು. ಆಗ ನಾನು ಎಷ್ಟು ಕೂಗಿದರೂ ಸಹ ಅವರು ಕೂಗುಡಲಿಲ್ಲ. ಆಮೇಲೆ ನಾನು ಒಳಗೆ ಹೋಗಿ ನೋಡಿದಾಗ ಅವರಿಗೆ ಜ್ವರ ಬಂದಿತ್ತು. ನಾನು ಕೂಡಲೇ ಅವರನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಕೊಡಿಸಿದೆ. ಆಗ ಡಾಕ್ಟರ್, ಇವಾಗ ಇವರಿಗೆ ಜಾಸ್ತಿ ಜ್ವರ ಇದೆ, ಇವತ್ತು ಒಂದು ದಿನ ಆಸ್ಪತ್ರೆಯಲ್ಲಿಯೇ ಇರಲಿ, ಬೇಕಿದ್ದರೆ ಸಾಯಂಕಾಲ ಮತ್ತೊಮ್ಮೆ ಅವರನ್ನು ತಪಾಸಣೆ ಮಾಡಿ ಕಳಿಸಿಕೊಡುತ್ತೇನೆ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಸಾಯಂಕಾಲ ಡಾಕ್ಟರ್ ಮತ್ತೊಮ್ಮೆ ಪರೀಕ್ಷೆ ಮಾಡಿದಾಗ ಜ್ವರ ಸ್ವಲ್ಪ ಕಡಿಮೆಯಾಗಿತ್ತು. ಹೀಗಾಗಿ ಡಾಕ್ಟರ್ ಮನೆಗೆ ಹೋಗುವಂತೆ ತಿಳಿಸಿದರು. ಅವರನ್ನು ಮನೆಗೆ ಕರೆದುಕೊಂಡು ಬಂದು ಅವರಿಗೆ ಸರಿಯಾಗಿ ಕಾಳಜಿ ಮಾಡಿದೆ. ಹೀಗೆ ಒಂದೆರಡು ದಿನವಾದ ಬಳಿಕ ಅವರು ಹುಷಾರಾದರು. ನಾನು ಅವರನ್ನು ಕಾಳಜಿ ಮಾಡಿದ್ದಕ್ಕೆ ಅವರು ನನಗೆ ದುಡ್ಡು ಕೊಡಲು ಬಂದರು. ಆಗ ನಾನು ದುಡ್ಡು ಬೇಡ ಎಂದು ಹೇಳಿದೆ. ಆಗ ಅವರು ಪರವಾಗಿಲ್ಲ, ದುಡ್ಡು ಇಟ್ಟುಕೊಂಡಿರು ಎಂದು ನನ್ನ ಜೇಬಿಗೆ ಹಾಕಿದರು. ನಾನು ದುಡ್ಡು ಬೇಕಾಗಿಲ್ಲ ಎಂದು ಹೇಳಿದಾಗ ಅವರು ಮತ್ತೆ ಏನು ಬೇಕಿತ್ತು ಎಂದು ಕೇಳಿದರು. ನಾನು ನಗುತ್ತಾ ಬೇರೆ ಏನಾದರೂ ಕೊಟ್ಟರೆ ಅಂತ ಹೇಳಿದಾಗ ಅವರಿಗೆ ನನ್ನ ಮಾತು ಅರ್ಥವಾಯಿತು. ಆಗ ಅವರು ಇವತ್ತು ಬೇಡ, ನನಗೆ ಹುಷಾರಿಲ್ಲ, ಇನ್ನೊಂದು 2 ದಿನ ಬಿಟ್ಟು ನಾನೇ ನಿನಗೆ ಹೇಳುತ್ತೇನೆ, ಇವಾಗ ಒಂದೆರಡು ದಿನ ರೆಸ್ಟ್ ಮಾಡುತ್ತೇನೆ ಅಂತ ಹೇಳಿದರು. ಆಮೇಲೆ ಒಂದೆರಡು ದಿನವಾದ ಬಳಿಕ ಮನ ಬಂದಂತೆ ನಾನು ಕೆಲಸವನ್ನು ಮಾಡಿದೆ. ಆಮೇಲೆ ಅವರು ಎಷ್ಟು ವರ್ಷ ಆಗಿತ್ತು ಹೀಗೆ ಕೆಲಸ ಮಾಡದೆ, ಯಾರಿಗೂ ಈ ಬಗ್ಗೆ ಕೇಳುವಂತೆ ಇರಲಿಲ್ಲ, ಆದರೆ ಎಲ್ಲವೂ ಸರಳವಾಗಿ ನಡೆದು ಹೋಯಿತು ಎಂದು ಹೇಳಿದರು. ಹೀಗೆ ನಾನು ಅಲ್ಲಿ ಇರುವವರೆಗೆ ಒಂದಿಷ್ಟು ದಿನಗಳ ಕಾಲ ಆರಾಮವಾಗಿ ಇದ್ದೆ. ಸದ್ಯ ಆ ಊರನ್ನು ಬಿಟ್ಟು 8-10 ವರ್ಷಗಳು ಆಗಿವೆ. ಇವಾಗ ನಾನು ಕಲ್ಯಾಣ ಮಾಡಿಕೊಂಡು ಹೊಲದಲ್ಲಿ ದುಡಿಮೆ ಮಾಡುತ್ತಾ ಆರಾಮವಾಗಿ ಇದ್ದೇನೆ. ಆದರೆ ಕೆಲವೊಮ್ಮೆ ಹೋಗಬೇಕು ಎನಿಸಿದರೂ ಸಹ ನಾನು ಆ ಕಡೆಗೆ ಹೋಗುವುದಿಲ್ಲ, ಇದರಿಂದ ತೊಂದರೆಯಾದರೆ ಕಷ್ಟ ಎಂದು ನಾನು ಊರಲ್ಲಿ ಇದ್ದೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.